Hi guys, welcome back to my channel Varsha vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಅದೇ ನಮ್ಮ ಊರಿಗೆ ಬಂದಿದ್ದೀವಿ. ನಾಟಿ ಕೋಳಿ ಸಾಂಬಾರು ಮಾಡಿದ್ದಾರೆ. ಸೊ ತಿನ್ಕೊಂಡು ಆಮೇಲೆ ಸಾಯಂಕಾಲ ಹಾಗೆ ಮನೆಗೆ ಹೋಗ್ತೀವಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ವಿಡಿಯೋ ಕೆಳಗಡೆ ರೈಟ್ ಸೈಡು ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ that ನನ್ನ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಓಕೆ, ಬನ್ನಿ. ಈ ಅನ್ನು ಈ ಅನ್ನು ಈ ಈ ಅನ್ನು ಈ.
ಈ ಕರು ನೋಡಿ ಎಷ್ಟು ಕ್ಯೂಟಾಗಿದೆ. ಅದಕ್ಕೆ ಹಲ್ಲು ಬೇರೆ ಬಂದುಬಿಟ್ಟಿದೆ. ಅದು ಒಂಥರ ಡಿಫ್ರೆಂಟಕ್ಕೆ ಹಲ್ಲನ್ನೇ ತೋರಿಸ್ತೈತಿ. ಈ ಅನ್ನು ಅಂದರೆ ಅದು ಹಲ್ಲು ತೋರಿಸ್ತಾಯಿತ್ತು, ಒಂಥರ ಚೆನ್ನಾಗಿತ್ತು. ನೀವು ಹಳೆ ವಿಡಿಯೋಲಿ ನೋಡಿರ್ತೀರ ಈ ಕರುನ. ಕರುನ ಮಾತಾಡಿಸ್ಕೊಂಡು ಊಟ ಮಾಡುವ ಅಂತ ಹೋದೆ. ಎಲ್ರದ್ದು ಊಟ ಆಗಿತ್ತು, ಲಾಸ್ಟಲ್ಲಿ ಊಟ ಮಾಡೋಣ ಅಂತ ಹೋದೆ. ನನಗೆ ಆ್ಯಸ್ ಯೂಶ್ವಲ್ ನಾನ್ ವೆಜ್ ಅಂದರೆ ಆಗಲ್ಲ. ಮಟನ್ ಸಾರು ಮಾಡಿದರು, ಚಿಕನ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಸೊ ನಾಟಿ ಕೋಳಿ ಸಾರು ಅಂತ ಹೋದೆ, ಬಟ್ ಮಟನ್ ಸಾಂಬಾರು ಮಾಡಿದರು. ಸೊ ನಾನು ಸ್ವಲ್ಪ ಸ್ವಲ್ಪ ಅನ್ನಕ್ಕೆ ಹಾಕ್ಕೊಂಡು ಅದು ತಿನ್ನೋದೋ ಬೇಡವೋ ಅಂತ ತಿಂದೆ. ಕಷ್ಟಪಟ್ಟು ತಿಂದೆ ಹೆಂಗೋ. ಹಾಗೆ ಅಲ್ಲಿ ಕೋಳಿ ಮೊಟ್ಟೆ ಇಡೋಕೆ ಕೂತಿತ್ತು. ಊರಿಗೆ ಹೋದ್ಮೇಲೆ ಅಫ್ಕೋರ್ಸ್ ಕೋಳಿ, ಕುರಿ, ಹಸು ಎಲ್ಲನೂ ಮಾತಾಡಿಸ್ತಿರ್ತೀವಿ. ಹಾಗೆ ಇಲ್ಲಿ ರಾಗಿ ತೆನೆನ ಬಿಸಿಲಿಗೆ ಒಣಗಕ್ಕೆ ಇಟ್ಟಿದ್ರು. ಹಾಗೆ ಸಾಯಂಕಾಲ ಆಯಿತು. ಸೊ ಹೊಲದಲ್ಲಿ ಭತ್ತ ಬಿಡಿಸ್ತಾಯಿದ್ರು, ಅವರಿಗೆಲ್ಲ ಟೀ ಮಾಡ್ಕೊಂಡು ಹೋಗ್ಬೇಕಿತ್ತು. ಸೊ ಟೀಗೆ ಇಟ್ಟಿದ್ವಿ, ದೊಡ್ಡ ಪಾತ್ರೆಯಲ್ಲೇ ಮಾಡ್ತಾಯಿದ್ವಿ. ಸೊ ಟೀ ರೆಡಿ ಆಯಿತು. ರೆಡಿ ಆದ ನಂತರ ಹೊಲಕ್ಕೆ ಇವಾಗ ಅದನ್ನು ತೊಗೊಂಡು ಹೋಗ್ತಾಯಿದ್ವಿ ಅವ್ರಿಗೆಲ್ಲ ಕೊಡೋದಕ್ಕೆ. ಹಳ್ಳೀಲಿ ಒಂಥರ ನೇಚರ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಪೀಸ್ಫುಲ್ಲಾಗಿರುತ್ತೆ. ಈ ಬೆಂಗಳೂರು ಲೈಫ್ ಥರ ಬ್ಯುಸಿ ಇರಲ್ಲ, ಆರಾಮಾಗಿರುತ್ತೆ ಲೈಫಲ್ಲಿ. ನನಗೆ ಯೂಶ್ವಲಿ ಅರ್ಲಿ ಮಾರ್ನಿಂಗು ಮತ್ತು ಸನ್ಸೆಟ್ ಆಗೋ ಟೈಮಲ್ಲಿ ಈ ಥರ ಗ್ರೀನರಿಲಿ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಸನ್ಸೆಟ್ ಆಗ್ತಾಯಿತ್ತು, ಇವರೆಲ್ಲ ಭತ್ತ ಬಿಡಿಸ್ತಾಯಿದ್ರು. ನಮಗೆ ಬೆಂಗಳೂರಲ್ಲಿರೋರಿಗೆ ಈ ಭತ್ತ ಬಿಡಿಸೋದು, ರಾಗಿ ಬಿಡಿಸೋದು ಇವೆಲ್ಲ ಏನು ಕಾನ್ಸೆಪ್ಟ್ ಕೂಡ ಗೊತ್ತಿಲ್ಲ ಹೆಂಗೆ ಮಾಡ್ತಾರೆ ಅಂತ. ಸೊ ಇಲ್ಲಿ ಟೀ ಬಿಡ್ತಾಯಿದ್ರು ನಮ್ಮ ಅಜ್ಜಿ, ಅವ್ರಿಗೆಲ್ಲ ಟೀ ಬಿಟ್ಟು ಕೊಡ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು ನೋಡಿದ್ದು. ನಾನು ಯಾವತ್ತೂ ನೋಡಿರಲಿಲ್ಲ ಈ ಥರ ಭತ್ತ ಬಿಡಿಸೋದನ್ನೆಲ್ಲ. ಸೊ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ದೂರದಲ್ಲಿ ನೋಡ್ತಿದ್ದೆ, ಹತ್ರದಿಂದ ನಾನು ಯಾವತ್ತೂ ನೋಡಿರಲಿಲ್ಲ. ಚೆನ್ನಾಗಿರುತ್ತೆ ಗ್ರೀನರಿ ಮಧ್ಯೆ ಕಾಫಿ ಟೀ ಕುಡ್ಕೊಂಡು ಒಂಥರ ಕೆಲಸ ಮಾಡೋದಕ್ಕೂ ಏನೂ ಬೇಜಾರು ಅನಿಸಲ್ಲ, ಆರಾಮಾಗಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಆಗಿನ ಕಾಲದಲ್ಲೆಲ್ಲ ಎಷ್ಟು ಪೀಸ್ಫುಲ್ಲಾಗಿತ್ತಲ್ಲ ಲೈಫು. ಇವಾಗ ದುಡ್ಡು, ಟೈಮು, ಈ ಬ್ಯುಸಿ ಲೈಫಲ್ಲೇ ಮುಳುಗೋಗ್ಬಿಟ್ಟಿದ್ದೀವಿ ಎಲ್ಲರೂ. ಆವಾಗಿನ ಲೈಫೇ ಚೆಂದ ಆ್ಯಕ್ಚುಲಿ. ಹಳ್ಳಿ ಜನದ ಲೈಫೇ ಒಂಥರ ಸೂಪರಾಗಿರುತ್ತೆ. ವಾಪಸ್ಸು ಮನೆಗೆ ಹೊರಡ್ತಾ ಇದ್ದೀವಿ. ನಾನು ಹಾಗೆ ಕೂತ್ಕೊಂಡು ಮನೆ ಹತ್ರ ನೋಡ್ತಾಯಿದ್ದೆ, ಎಲ್ಲರೂ ಹೆಂಗೆ ಹೆಂಗೆ ಬ್ಯುಸಿಯಾಗಿರ್ತಾರಲ್ಲ ಹಳ್ಳೀಲಿ, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿರ್ತಾರೆ. ನನಗೇನೋ ಒಂಥರ ಚೆನ್ನಾಗಿ ಅನ್ನಿಸ್ತೈತೆ ಅದು. ಹಸುಗೆ ಕರ್ಕೊಂಬಂದು ಮೇವೆಲ್ಲ ಮೇಯ್ದಿರುತ್ತೆ, ಅದು ಕರ್ಕೊಂಬಂದು ಅದಕ್ಕೆ ನೀರು ಕುಡಿಸೋದು, ಪಾತ್ರೆ ತೊಳಿತಾ ಇರೋದು ಕೆಲ ಸ್ವಲ್ಪ ಜನ, ಏನೋ ಒಂಥರ ಚೆನ್ನಾಗಿದೆಲ್ಲ ಹಳ್ಳಿ ಲೈಫು.
ನೋಡ್ತಾ ನೋಡ್ತಾ ಸಾಯಂಕಾಲ ಆಗೇ ಹೋಯಿತು. ಸೊ ಮತ್ತೆ ಊರಿಂದ ಮನೆ ಕಡೆಗೆ ಹೊರಟ್ವಿ, ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಬೇಜಾರು, ಇಷ್ಟು ಬೇಗ ಡೇ ಮುಗ್ದೋಯ್ತಾ, ಕಂಪ್ಲೀಟ್ ಆಗೋಯ್ತಾ ಅಂತ. ಚೆನ್ನಾಗಿತ್ತು ಹಳ್ಳೀಲಿ, ಒಂದು ಅರ್ಧ ದಿನ ಅಷ್ಟೇ ಸ್ಪೆಂಡ್ ಮಾಡಿದ್ದು ನಾನು, ಆದರೂ ತುಂಬ ಚೆನ್ನಾಗಿತ್ತು. ಜಸ್ಟ್ ಫಿಫ್ಟಿ ಟು ಸಿಕ್ಸ್ಟಿ ಕಿಲೋಮೀಟರ್ಸ್ಗೆ ಎಷ್ಟು ಮೇಜರ್ ಡಿಫ್ರೆನ್ಸ್ ಅಲ್ವಾ. ಗ್ರೀನರಿಯಿಂದ ಅಷ್ಟು ಬೇಗ ನಾವು ಈ ಮಾಡರ್ನ್ ಲೈಫ್ಗೆ ಶಿಫ್ಟ್ ಆಗಿಬಿಡ್ತೀವಿ. ಏನೋ ಒಂಥರ ಟ್ರಾನ್ಸಿಷನ್ನು ಹೆಂಗಿತ್ತು ಅಂದರೆ, ಇಷ್ಟು ಕಿಲೋಮೀಟರ್ಸ್ ಹೋದರೆ ಫುಲ್ ಸಿಟಿ, ಅಷ್ಟು ಕಿಲೋಮೀಟರ್ಸ್ದು ಹಿಂದಕ್ಕೆ ಹೋದರೆ ಫುಲ್ ಹಳ್ಳಿ ಅಷ್ಟೇ. ಚೆನ್ನಾಗಿದ್ದು ಒಂಥರ. ಹಳ್ಳಿನ ಹಳ್ಳಿಯಾಗೆ ಬಿಟ್ಬಿಡ್ಬೇಕಲ್ವ, ಅದನ್ನು ಸಿಟಿ ಮಾಡೋಕ್ಕೆ ಹೋದರೆ ಚೆನ್ನಾಗಿರಲ್ಲ. ಹಾಗೆ ಬರ್ತಾ ನಾನು ಇಲ್ಲಿ ಮೂನನ್ನು ನೋಡಿದೆ. ಫುಲ್ ಒಂಥರ ರೆಡಿಶ್ ಆಗಿತ್ತು ಮೂನು, ರೆಡಿಶ್ ಆ್ಯಂಡ್ ಯೆಲೋಯಿಶ್ ಅಂತ ಹೇಳ್ಬೋದು, ಎರಡು ಮಿಕ್ಸ್ ಕಲರ್ ಇತ್ತು ಮೂನ್. ಒಂಥರ ನಾನು ಏನಿದು ಈ ಥರ ಕಾಣಿಸ್ತಾ ಇದೆ ಅಂತ ಆಮೇಲೆ ಫ್ಲ್ಯಾಶ್ ಆಯಿತು, ಓಕೆ ಹುಣ್ಣಿಮೆ ಆಗಿತ್ತಲ್ಲ, ಸೊ ಮೂನ್ ಈ ಥರ ಕಾಣಿಸ್ತಾ ಇದೆ ಅಂತ. ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು ಕೂಡ. ಸೊ ಹೀಗಿತ್ತು ನನ್ನ ಚೋಟು ವ್ಲಾಗ್. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for.